ಇಡೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲದೇ ಭಾರತ ದೇಶ ಬೆಚ್ಚಿ ಬೀಳಿಸುವಂಥ ಘಟನೆ ಇವತ್ತು ಹುಬ್ಬಳ್ಳಿಯಲ್ಲಿ ಮರುಕಳಿಸಿದ್ದು. ಏನು ನೇಹಾ ಹಿರೇಮಠ ಇವರ ಘಟನೆ ದುರ್ಘಟನೆಯ ನಂತರ ಇವತ್ತು ಅಂಥದೇ ಮಾದರಿಯಲ್ಲಿ ಇವತ್ತು ಮನೆಗೆ ನುಗ್ಗಿ ಅಂಜಲಿ ಅಂಬಿಗೇರ್ ಎನ್ನುವರ ಯುವತಿಯ ಮೇಲೆ ರಾಕ್ಷಸನಂತೆ ಎರಗಿ ಏನು ಕೊಲೆಯಾಗಿರುವಂಥ ಈ ಒಂದು ಘಟನೆ ಇವತ್ತು ಇಡೀ ರಾಜ್ಯದಂತ ಇವತ್ತು ಒಂದು ನೋವಿನ ಸಂಗತಿಯಾಗಿದೆ. ಇವತ್ತು ಭಾರತ ದೇಶ ಕರ್ನಾಟಕದ ಕಡೆ, ಅದು ಹುಬ್ಬಳ್ಳಿ ಕಡೆ ತಿರುಗಿ ನೋಡ್ತಾ ಇದೆ. ಇಲ್ಲಿಯ ಕಾನೂನು ಸುವ್ಯವಸ್ಥೆ, ಈ ದೇಶದಲ್ಲಿ ಇಂತಹ ಘಟನೆಗಳು ಪದೇ ಪದೇ ಮರುಕಳಿಸ್ತಾ ಇರುವುದು ಇವತ್ತು ನಮ್ಮೆಲ್ಲರಿಗೂ ಆತಂಕದ ವಿಷಯ. ಇವತ್ತು ಅಂಜಲಿ ಹಿರೇಮಠ್ ಒಬ್ಬ ಸಾಧಾರಣ ಬಡ
ನೇಹ ನೇಹ
ನೇಹಾ ಹಿರೇಮಠ್ ಅವರು,
ಅಂಜಲಿ ಅಂಬಿಗರ್.
ಅವ್ರದ್ದು ಆದ ಮೇಲೆ ಇವತ್ತು ಅಂಜಲಿ ಅಂಬಿಗೇರ್ ಇವರೊಬ್ಬ ಸಾಧಾರಣ ಬಡ ಕುಟುಂಬದ ಕೂಲಿ ಕಾರ್ಮಿಕರ ಮನೆಯಲ್ಲಿ ಇವತ್ತು ಅವರ ಮನೆಯಲ್ಲಿ ತಂದೆ ಇಲ್ಲ, ತಾಯಿ ಇಲ್ಲ. ನಮ್ಮ ಮೆಲ್ಕರ್ ಸರ್ ಬರ್ರಿ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಅವರ ಅಜ್ಜಿಯ ಒಂದು ಆಶ್ರಯದಲ್ಲಿ ಬೆಳೀತಾ ಇದ್ದಾರೆ. ಮೂರು ಟೋಟಲ್ ನಾಲ್ಕು ಜನ ಸಹೋದರಿಯರು. ಅವರ ಮನೆಯಲ್ಲಿ ಯಾರೂ ಪುರುಷರಿಲ್ಲದಂಥ ಈ ಒಂದು ಮನೆ, ಇದನ್ನೇ ಗುರಿಯಾಗಿಸಿಕೊಂಡು ಕೆಲವು ದುಷ್ಕರ್ಮಿಗಳು ಈ ಭಾಗದಲ್ಲಿ ಇವತ್ತು ಇಂಥ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಇವತ್ತು ಈ ದೇಶದಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ, ಅನ್ಯಾಯ, ಕೊಲೆಗಳಾಗುವಂಥ ಸಂದರ್ಭದಲ್ಲಿ ಇವತ್ತು ಒಂದು ಕಟ್ಟುನಿಟ್ಟಿನ ಕಾನೂನು ತರಬೇಕಾಗಿದೆ. ಇಂಥವರನ್ನು ನೇರವಾಗಿ ಎನ್ಕೌಂಟರ್ ಮಾಡುವ ಮೂಲಕ ಇವತ್ತು ನ್ಯಾಯ ಒದಗಿಸಿಕೊಡುವ ಕೆಲಸ ಇವತ್ತು ಸರ್ಕಾರಗಳು ಮಾಡಬೇಕಾಗಿವೆ. ಇವತ್ತು ರಾಜ್ಯ ಸರ್ಕಾರದ ಅವಧಿಯಲ್ಲಿ ಏನು ವ್ಯಾಪ್ತಿಯಲ್ಲಿ ಬರ್ತವೆ, ಇವತ್ತು ರಾಜ್ಯ ಸರ್ಕಾರ ಆ ಕೆಲಸ ಮಾಡಬೇಕು. ಇವತ್ತು ಏನು ಈ ದೇಶದಲ್ಲಿ ಮಹಿಳೆಯರ ಮೇಲೆ ಇವತ್ತು ದೆಹಲಿಯಲ್ಲಿ ಕೂಡ ಅತ್ಯಾಚಾರ ಪ್ರಕರಣಗಳು, ಇವತ್ತು ಅಲ್ಲಿ ಒಂದು ಯುವತಿಗೆ ಮೂವತ್ತೇಳು ತುಂಡುಗಳಾಗಿ ಕತ್ತರಿಸಿದರು. ಇವತ್ತು ಏನು ಮೈಸೂರಿನಲ್ಲಿ ಬಲಾತ್ಕಾರ ಕೇಸ್, ಇವತ್ತು ಧರ್ಮಸ್ಥಳದಲ್ಲಿ ಸೌಜನ್ಯ, ಈ ರೀತಿಯಾದ ಮಹಿಳೆಯರಿಗೆ ರಕ್ಷಣೆ ಇಲ್ಲದಂಥ ದೇಶ ನಮ್ಮ ದೇಶ ಆಗ್ತಾ ಇದೆ. ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿಗಳಿಗೆ ನಾನು ಮನವಿಯನ್ನು ನಮ್ಮ ಸಮಿತಿ ಕಡೆಯಿಂದ ಇವತ್ತು ಹೋರಾಟ ಏನು ಕೋಲಿ ಕಬ್ಬಲಿಗ ಹೋರಾಟ ಸಮಿತಿ ಇದೆ ಕರ್ನಾಟಕ ರಾಜ್ಯದ, ಈ ಸಮಿತಿ ವತಿಯಿಂದ ಕೋಲಿ ಸಮಾಜದ ಈ ಒಂದು ಸಮಿತಿ ವತಿಯಿಂದ ನಾವು ಮನವಿಯನ್ನು ಮಾಡ್ಕೋತಾ ಇದ್ದೇವೆ. ಇನ್ ಇವತ್ತು ಇಂಥ ಒಂದು ಘಟನೆ ನಡೆದು ಮರುಕಳಿಸಬಾರ್ದು ಅಂದರೆ ಇವತ್ತು ಸರ್ಕಾರ ವಿಶೇಷವಾದ ಕಾನೂನು ತಿದ್ದುಪಡಿ ಮಾಡಿ ಇಂಥವ್ರಿಗೆ ನೇರವಾಗಿ ಗಲ್ಲಿಗೆ ಏರಿಸಬೇಕು. ಗಲ್ಲಿಗೆ ಏರಿಸೋದು ಅಷ್ಟೇ ಅಲ್ಲ, ಇವತ್ತು ನಡು ರಸ್ತೆಯಲ್ಲಿ ನಿಲ್ಲಿಸಿ ಇವರಿಗೆ ಎನ್ಕೌಂಟ್ರ್ ಮಾಡುವಂಥ ವ್ಯವಸ್ಥೆ ಆದಾಗ ಮಾತ್ರ ಇವತ್ತು ಮಹಿಳೆಯರಿಗೆ ರಕ್ಷಣೆ ಸಿಗ್ತದಂತ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇವೆ. ಇವತ್ತೇನು ಅಂಜಲಿ ಅಂಬಿಗರ್ ಇವ್ರ ಮೇಲೆ ಆಗಿರುವಂಥ ಈ ಒಂದು ಘಟನೆ, ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ಹಿಂದುಳಿದ ವರ್ಗದಲ್ಲಿ ಬರುವಂಥ ಅಂಬಿಗ ಸಮಾಜದಲ್ಲಿ ಬರುವಂಥ ಈ ಒಂದು ಸಹೋದರಿಯ ಮನೆಗೆ ಇವತ್ತು ಭೇಟಿ ನೀಡಿ ಆ ಕುಟುಂಬಕ್ಕೆ ಇವತ್ತು ಸರ್ಕಾರದ ನೆರವು ಕೊಡಬೇಕು. ಇವತ್ತು ಸರ್ಕಾರ ಒಂದು ಕೋಟಿ ರೂಪಾಯಿ ಪರಿಹಾರ ಇಲ್ಲಿ ಕೊಡಲೇಬೇಕು. ಮತ್ತು ಇವರಿಗೆ ಮನೆ ಇಲ್ಲ ಇರಲಿಕ್ಕೆ, ಇವತ್ತು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರಿಗೆ ಸರ್ಕಾರದ ವತಿಯಿಂದ ಮನೆ ಮಂಜೂರಿ ಮಾಡಿಕೊಡ್ಬೇಕು. ಅಷ್ಟೇ ಅಲ್ಲದೆ ಈ ಕುಟುಂಬದಲ್ಲಿ ಒಂದು ಎರಡು ಜನರಿಗಾದರೂ ಇವತ್ತು ಸರ್ಕಾರಿ ನೌಕರಿ ಕೊಡಬೇಕು. ಯಾಕಪ್ಪ ಅಂದ್ರೆ ಸರ್ಕಾರ ಇರೋದು ಇಂಥ ಒಬ್ಬ ಅಸಹಾಯಕರಿಗೆ, ಇಂಥ ಒಬ್ಬ ಬಡವರಿಗೆ ರಕ್ಷಣೆ ಮಾಡಲಿಕ್ಕೆ ಸರ್ಕಾರ ಇರೋದು. ಇವತ್ತು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಇಲ್ಲಿ ಹುಬ್ಬಳ್ಳಿ ನಗರದ ಏನು ಜಿಲ್ಲೆಯ ಉಸ್ತುವಾರಿ ಸಚಿವರು, ಇವತ್ತು ಇಲ್ಲಿಯ ಸಂಬಂಧಪಟ್ಟ ಶಾಸಕರು ಇಂಥ ಒಂದು ಕಡು ಬಡವರ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಇವತ್ತು ಅವರು ಭೇಟಿ ನೀಡೋದ್ರ ಜೊತೆಗೆ ಇವತ್ತು ಅವರಿಗೆ ನ್ಯಾಯ ಒದಗಿಸಿಕೊಡೋ ಕೆಲಸ ಇವತ್ತು ತಾವು ಮಾಡಲೇಬೇಕಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ, ಇವತ್ತು ನನ್ನ ಹೆಸರು ಲಚ್ಚಪ್ಪ ಜಮಾದಾರ್, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕೋಲಿ ಕಬ್ಬಲಿಗ ಎಸ್ ಟಿ ಹೋರಾಟ ಸಮಿತಿ.